ಹಾಯ್ ಹೆಲ್ಲೋ ಸ್ನೇಹಿತರೆ, ಕುತೂಹಲದ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಬೇರೆ ಜಾತಿಯ ಪಕ್ಷಿಗಳಿಂದ ಕಾವು ಪಡೆದು ಮರಿಯಾಗುವ ಪರಾವಲಂಬಿ ಕೋಗಿಲೆಯ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಸ್ನೇಹಿತರೆ, ಪಾವೊನೈನ್ ಕೋಗಿಲೆ ಒಂದು ನವ ಉಷ್ಣವಲಯದ ಕೋಗಿಲೆಗಳಾಗಿದ್ದು ಉದ್ದವಾದ ಬಾಲ ಮತ್ತು ಸಣ್ಣ ಶಿಖರವನ್ನು ಹೊಂದಿರುತ್ತವೆ. ಇವು ನವ ಉಷ್ಣವಲಯದ ಕೋಗಿಲೆಯ ಮೂರು ಜಾತಿಗಳಲ್ಲಿ ಒಂದಾಗಿವೆ. ಇವುಗಳ ಮರಿಗಳು ಪರಾವಲಂಬಿಗಳು ಎಂದು ತಿಳಿದುಬಂದಿದೆ. ಗೆಳೆಯರೆ, ಪಾವೊನೈನ್ ಕೋಗಿಲೆಯ ತಲೆ ಮತ್ತು ಶಿಖರವು ತುಕ್ಕು ಕಂದು ಬಣ್ಣದ್ದಾಗಿದ್ದು ಉಳಿದ ಪುಕ್ಕಗಳು ಗಾಢ ಕಂದು ಬಣ್ಣದ್ದಾಗಿರುತ್ತವೆ. ಈ ಪಕ್ಷಿಗಳು ಫೆಸೆಂಟ್ ಕೋಗಿಲೆಗೆ ಹೋಲುತ್ತವೆ, ಆದರೆ ಸ್ವಲ್ಪ ವಿಭಿನ್ನವಾದ ಕರೆಯನ್ನು ಹೊಂದಿವೆ, ಜೊತೆಗೆ ಗಾತ್ರದಲ್ಲಿ ನೋಡಲು ದೊಡ್ಡದಾಗಿರುತ್ತವೆ. ಸ್ನೇಹಿತರೆ, ಪವೊನೈನ್ ಕೋಗಿಲೆಗಳು ದಕ್ಷಿಣ ಅಮೆರಿಕಾದ ಉಪೋಷ್ಣವಲಯದ ಅಥವಾ ಉಷ್ಣವಲಯದ ತೇವಾಂಶವುಳ್ಳ ತಗ್ಗು ಪ್ರದೇಶಗಳು ಮತ್ತು ಉಷ್ಣವಲಯದ ತೇವಾಂಶವುಳ್ಳ ಮಾಂಟೇನ್ ಕಾಡುಗಳ ಕೆಳಭಾಗದಲ್ಲಿ ವಾಸಿಸುತ್ತವೆ. ಈ ಪಕ್ಷಿಗಳು Argentina, Bolivia, Brazil, Colombia, Ecuador, French Guiana, Guyana, Paraguay, Peru ಮತ್ತು ವೆನೆಜುವೆಲಾದಲ್ಲಿ ಕಂಡುಬರುತ್ತವೆ. ಗೆಳೆಯರೆ, ಪವೊನೈನ್ ಕೋಗಿಲೆಗಳು ನಾಚಿಕೆ ಸ್ವಭಾವವನ್ನು ಹೊಂದಿದ್ದು ಅವಿವೇಕಿ ಪಕ್ಷಿಗಳಾಗಿವೆ. ಈ ಪಕ್ಷಿಗಳ ನಡವಳಿಕೆಯ ಬಗ್ಗೆ ಸ್ವಲ್ಪ ಮಾತ್ರವೇ ತಿಳಿದಿದೆ. ಇವುಗಳ ಬಗ್ಗೆ ಜನರು ನೋಡುವುದಕ್ಕಿಂತ ಹೆಚ್ಚಾಗಿ ಕೇಳುತ್ತಾರೆ. ಈ ಪಕ್ಷಿಗಳು ಮುಖ್ಯವಾಗಿ ಒಂಟಿಯಾಗಿರುವ ಜಾತಿಯಂತೆ ಕಾಣುತ್ತವೆ. ಸ್ನೇಹಿತರೆ, ಪವೊನೈನ್ ಕೋಗಿಲೆ ಒಂದು ಸಂಸಾರದ ಪರಾವಲಂಬಿಯಾಗಿದ್ದು ಇತರ ಪರಾವಲಂಬಿ ಕೋಗಿಲೆಗಳಂತೆ ಮೊಟ್ಟೆಗಳು ಮತ್ತು ಮರಿಗಳ ಪೋಷಕ ಆರೈಕೆಯನ್ನು ಆತಿಥೇಯ ಅಥವಾ ಬೇರೆ ಜಾತಿಯ ಪಕ್ಷಿಗಳಿಗೆ ಒದಗಿಸುತ್ತವೆ. ಹೆಣ್ಣು ಪಕ್ಷಿಯು ಪರಾವಲಂಬಿ ಗೂಡಿನಲ್ಲಿ ಒಂದೇ ಒಂದು ಮೊಟ್ಟೆಯನ್ನು ಇಟ್ಟು ಹಾರಿ ಹೋಗುತ್ತವೆ. ಮೊಟ್ಟೆಗಳು ಪರಾವಲಂಬಿ ಪಕ್ಷಿಗಳಿಂದ ಕಾವನ್ನು ಪಡೆದು ಮರಿಯಾಗುತ್ತವೆ. ಗೆಳೆಯರೇ, ಮೊಟ್ಟೆಯೊಡೆದ ನಂತರ ಈ ಕೋಗಿಲೆ ಮರಿಗಳು ಆ ಗೂಡಿನಲ್ಲಿರುವ ಬೇರೆ ಜಾತಿಯ ಮರಿಗಳನ್ನು ಕೊಲ್ಲುತ್ತವೆ ಅಥವಾ ಅಲ್ಲಿರುವ ಮೊಟ್ಟೆಗಳನ್ನು ಒಡೆದು ಹಾಕುತ್ತವೆ. ಈ ಮರಿಗಳು ಮೊಟ್ಟೆಯೊಡೆದ ನಂತರ 24 ದಿನಗಳವರೆಗೆ ತಮ್ಮ ಆತಿಥೇಯರ ಗೂಡುಗಳಲ್ಲಿ ಆಶ್ರಯ ಪಡೆದು ಹಾರಿ ಹೋಗಿ ಜೀವನವನ್ನು ಪ್ರಾರಂಭಿಸುತ್ತವೆ. ಸ್ನೇಹಿತರೆ, ಪವೊನೈನ್ ಕೋಗಿಲೆಗಳ ಆಹಾರ ಪದ್ಧತಿ ಹೆಚ್ಚು ತಿಳಿದಿಲ್ಲ, ಆದರೆ ಮುಖ್ಯವಾಗಿ ಇವುಗಳು ಕೀಟಗಳನ್ನು ತಿಂದು ಬದುಕುತ್ತವೆ. ಗೆಳೆಯರೆ, ಪಾವೊನಿನ್ ಕೋಗಿಲೆಗಳನ್ನು IUCN ಕಡಿಮೆ ಕಾಳಜಿ ಹೊಂದಿರುವ ಜಾತಿ ಎಂದು ಪಟ್ಟಿ ಮಾಡಲಾಗಿದೆ, ಆದರೆ ಯಾವುದೇ ನಿರ್ದಿಷ್ಟ ಬೆದರಿಕೆಗಳನ್ನು ಗುರುತಿಸಲಾಗಿಲ್ಲ. ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೇನೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಇದೇ ರೀತಿಯ ಕುತೂಹಲದ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಶುಭ ದಿನ.